ಕೃಷ್ಣರಾಜಸಾಗರ ಅಣೆಕಟ್ಟಿಗೆ ಬಾಗಿನ ಅರ್ಪಿಸುವ ಸಮಯದಲ್ಲಿ ರಾಜವಂಶಸ್ಥರಿಗೆ ಆಹ್ವಾನ ನೀಡಬೇಕು ಎಂದು ರಾಜ್ಯ ರೈತ ಸಂಘ ರೈತ ಬಣದ ಅಧ್ಯಕ್ಷರಾದ ಇಂಗಲಗುಪ್ಪೆ ಕೃಷ್ಣೇಗೌಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವ ಮೂಲಕ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿದರು. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಅವರು, ಮೈಸೂರು ಒಡೆಯರ್ ವಂಶಸ್ಥರ ಕೊಡುಗೆ ಈ ರಾಜ್ಯಕ್ಕೆ ಅಪಾರವಾಗಿದೆ. ಒಂದು ಅಣೆಕಟ್ಟು ಕಟ್ಟಲು ತನ್ನ ಮೈಮೇಲಿದ್ದ ಒಡವೆಗಳನ್ನು ಮಾರಾಟ ಮಾಡಿದ್ದಾರೆ. ಯಾವ ರಾಜಕಾರಣಿಗಳು ಇಂಥ ಕೆಲಸ ಮಾಡಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ರಾಜ್ಯದಲ್ಲಿ ಕೆರೆ ಕಟ್ಟೆಗಳು ಸೇರಿದಂತೆ ಕೃಷಿ ವಿವಿ, ಉಕ್ಕು ಕಾರ್ಖಾನೆ, ಮೈಸೂರು ಕಾರ್ಖಾನೆಗಳಂತಹ ಅನೇಕ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಗೌರವ ಕೊಡುವ ಕೆಲಸ ಸರ್ಕಾರ ಮಾಡಬೇಕು ಎಂದು ಸರ್ಕಾರವನ್ನು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಇಂಗಲಗುಪ್ಪೆ ಕೃಷ್ಣೇಗೌಡ, ಹೆಮ್ಮಿಗೆ ಚಂದ್ರಶೇಖರ್, ಕೆಂಪರಾಜು, ಹಾಸನ ಜಿಲ್ಲಾಧ್ಯಕ್ಷ ಸಂಜಯ್, ಕೆಆರ್ಪೇಟೆ ತಾಲೂಕು ಅಧ್ಯಕ್ಷ ರಮೇಶ್ ಉಪಸ್ಥಿತರಿದ್ದರು.
ಏನು ಸರ್ಕಾರ ಕನ್ನಂಬಾಡಿ ಕಟ್ಟೆ ತುಂಬಿದ ನಂತರ ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೆ ಸರ್ಕಾರ ಇವತ್ತು ಅಧಿವೇಶನದಲ್ಲಿ ರೆಸಲ್ಯೂಷನ್ ಮಾಡಬೇಕು. ಕನ್ನಂಬಾಡಿ ಕಟ್ಟದಂತ ಮಹಾರಾಜರ ವಂಶಸ್ಥರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಹಾರಾಜರು ವಂಶಸ್ಥರು ಸೇರ್ಪಡಿಸಿ ಕನ್ನಂಬಾಡಿ ಕಟ್ಟೆಗೆ ಬಾಗಿನ ಅರ್ಪಿಸಬೇಕು ಅಂತ ನಾವು ಆಗಲೂ ಕೇಳಿದ್ದು, ಇವಾಗಲೂ ಕೇಳ್ತಾ ಇದ್ದೀವಿ. ಈ ರಾಜ್ಯ ಸರ್ಕಾರಕ್ಕೆ ಕನ್ನಂಬಾಡಿ ಕಟ್ಟೆಯ ಮೇಲೆ ಗೌರವ ಇದ್ರೆ ಮಹಾರಾಜರ ವಂಶಸ್ಥರನ್ನ ಕರೆದು ಬಾಗಿನ ಅರ್ಪಿಸಬೇಕು. ಜೊತೆಗೆ ಅಪಾರ ಅವ್ರ ಕೊಡುಗೆ, ಮೈಸೂರು ಮಹಾರಾಜರದು ಅಪಾರ ಕೊಡುಗೆ, ಮೈಸೂರು ಕಾರ್ಖಾನೆ. ಇವತ್ತು ನಮ್ಮ ಐದು ಜಿಲ್ಲೆ ಬಡವರು ಬಗ್ಗರು ಕೆ ಆರ್ ಹಾಸ್ಪಿಟ್ಲಿಗೆ, ಕಲ್ವರ್ಗೆ ಬಂದು ಸೇವೆ ಸಲ್ಲಿಸ್ತಾರೆ. ಅಂತದೊಂದು ಕೊಡುಗೆ ಯಾವುದೇ ರಾಜಕಾರಣಿಗಳಾಗ್ಲಿ, ಯಾವುದೇ ಮುಖ್ಯಮಂತ್ರಿಗಳಾಗ್ಲಿ, ಯಾವುದೇ ಎಂ ಪಿ ಎಂ ಎಲ್ ಎಗಳು ಕೊಟ್ಟಿಲ್ಲ. ಅದರಿಂದ ನೇರವಾಗಿ ಸರ್ಕಾರಕ್ಕೆ ತಮ್ಮ ಮುಖಾಂತರ ಕನ್ನಂಬಾಡಿ ಕಟ್ಟೆನ ಬಾಗಿನರ್ಸಕ್ಕೆ ಪ್ರೋಟೋಕಾಲ್ನಲ್ಲಿ ರಾಜರ ವಂಶಸ್ಥರನ್ನ ಇನ್ವಿಟೇಷನ್ಗೆ ಹಾಕ್ಸಿ ಮಾಡಬೇಕು. ಜೊತೆಗೆ ನಿನ್ನೆ ಮೊನ್ನೆ ಸರ್ಕಾರಿ ಕಾರ್ಯಕ್ರಮ ಒಂದು ಮಾಡ್ತಾರೆ ಡಿ ಕೆ ಶಿವಕುಮಾರ್, ಅದನ್ನ ನನಗೆ ಗೊತ್ತಿಲ್ಲ, ಕೆಂಪೇಗೌಡ ಜಯಂತಿ ವಿಚಾರದಲ್ಲಿ ದೇವೇಗೌಡರನ್ನ ಕರೆದಿಲ್ಲ ಅನ್ನೋ ವಿಚಾರಕ್ಕೆ, ಇನ್ವಿಟೇಷನ್ ಹಾಕ್ಸೋ ವಿಚಾರಕ್ಕೆ ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಉಪಮುಖ್ಯಮಂತ್ರಿಗಳು. ಈ ರಾಜ್ಯದಲ್ಲಿ ಕ್ಯಾಬಿನೆಟ್ ನಲ್ಲಿ ಸಿ ಎಂ ಬಿಟ್ರೆ ಸೆಕೆಂಡ್ ದರ್ಜೆ ಅವ್ರಿಗೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ. ಅವ್ರಿಗೆ ಗೊತ್ತಿಲ್ಲದೆ ಇನ್ವಿಟೇಷನ್ ಪ್ರಿಂಟ್ ಮಾಡ್ತಾರೆ ಅಂತಂದ್ರೆ ಸರ್ಕಾರ ಯಾವ ಮಟ್ಟಕ್ಕೆ ವೈಫಲ್ಯ ಆಗಿದೆ ಅಂತ ತಾವೆಲ್ಲ ನೋಡ್ಬೇಕು. ಅದೇ ರೀತಿಯಾಗಿ ನಮ್ಗೆ ಗೊತ್ತಾಗಲಿಲ್ಲ, ನಾವು ಇನ್ವಿಟೇಷನ್ ಪ್ರಿಂಟ್ ಮಾಡಿಸ್ಬಿಟ್ಟಿದ್ದು ಬಾಗಿನ ಅರ್ಪಿಸೋದಕ್ಕೆ ಅಂತ ಕೇಳಿದ್ರೆ, ನಾವು ಮೈಸೂರು ಮಹಾರಾಜರನ್ನ ಕರ್ಕ ಬಂದು ವಂಶಸ್ಥರನ್ನ ಆ ಬಾಗಿಲ ಕಾರ್ಯಕ್ರಮದಲ್ಲಿ ಬಾಗಿಲ ಅರ್ಪಿಸಿಲ್ಲ ಅಂತಂದ್ರೆ ಕಪ್ಪು ಬಟ್ಟೆ ಚಳುವಳಿಯನ್ನ ಕನ್ನಂಬಾಡಿ ಕಟ್ಟೆಗೆ ಬಾಗಿಲ ಅರ್ಪಿಸೋದನ್ನ ನಮ್ಮ ಬಣ, ನಮ್ಮ ಹೋರಾಟ. ಮೈಸೂರು ಮಹಾರಾಜರು ವಂಶಸ್ಥರನ್ನ ಕರೆದು ಬಾಗಿಲ ಅರ್ಪಿಸೋದಕ್ಕೆ ಭಾಗವಹಿಸಿಲ್ಲ ಅಂತಂದ್ರೆ ನಾವು ಕಪ್ಪು ಬಟ್ಟೆ ಚಳವಳಿನ ಮಾಡೋಣ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.